ಕಾಳಿಕಾಂಬ ದೇವಸ್ಥಾನ ಜೀರ್ಣೋದ್ಧಾರ ಭರವಸೆ ನೀಡಿದ mayor Ramanna Badiger. Independent Sangram ನ್ಯೂಸ್ಗೆ ಸ್ವಾಗತ. ಧಾರವಾಡ ಶಹರದ ಮಂಗಳವಾರ ಪೇಟೆಯ ಕಾಳಿಕಾಂಬ ದೇವಸ್ಥಾನ ಜೀರ್ಣೋದ್ಧಾರ ಮಾಡುವ ಭರವಸೆಯನ್ನ ಮೇಯರ್ ರಾಮಣ್ಣ ಬಡಿಗೇರ್ ಅವರು ಹೇಳಿದರು. ಅವರು ಕಾಳಿಕಾಂಬ ದೇವಸ್ಥಾನ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರು ಹಾಗೂ ಸದಸ್ಯರು ಸೇರಿಕೊಂಡು ಮೇಯರ್ ರಾಮಣ್ಣ ಬಡಿಗೇರ್ ಅವರಿಗೆ ವಿಶ್ವಕರ್ಮ ನಾಯಕ ರತ್ನ ಪ್ರಶಸ್ತಿ ನೀಡಿದ ವಿಶ್ವಕರ್ಮ ಸಮಾಜದವರು ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ಜನಪ್ರಿಯ ಶಾಸಕರಾದ ವಿನಯ್ ಕುಲಕರ್ಣಿ ಮತ್ತು ಜಿಲ್ಲಾ ಸಚಿವರಾದ ಸಂತೋಷ್ ಲಾಡ್ ರವರ ಗಮನಕ್ಕೆ ತಂದು ಸರ್ಕಾರದಿಂದ ಈ ಪ್ರಾಚೀನ ಕಾಳಿಕಾಂಬೆ ದೇವಸ್ಥಾನ ಜೀರ್ಣೋದ್ಧಾರ ಮಾಡುವ ಭರವಸೆ ನೀಡಿದರು. ವಿಶ್ವಕರ್ಮ ಸಮಾಜದ ನೂರಾರು ಜನರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಇವತ್ತು ತಾವು ಬಹಳ ಹೆಮ್ಮೆಯಿಂದ ಆತ್ಮೀಯವಾಗಿ ನನಗೆ ಬರಮಾಡಿಕೊಂಡು ಸಮಾಜದ ಒಬ್ಬ ಮನುಷ್ಯ ಒಂದು ರಾಜಕೀಯದಲ್ಲಿ ಉನ್ನತ ಮಟ್ಟ, ಅದು ಹುಬ್ಬಳ್ಳಿ ಧಾರವಾಡಕ್ಕೆ ಪ್ರಥಮ ಪ್ರಜೆಯಾಗಿ ಆಯ್ಕೆಯಾಗಿದ್ದಾನಂತ ತಿಳ್ಕೊಂಡು ನನಗೇನು ಸನ್ಮಾನ ಮಾಡಿದ್ರಿ. ಆ ಸನ್ಮಾನ ಸಮಾಧಾನ ಅದಕ್ಕೆ ನಾನು ನಿಮಗೆಲ್ಲರಿಗೆ ಹೃತ್ಪೂರ್ವಕ ನಾನು ವೈಯಕ್ತಿಕವಾಗಿ ನನ್ನ ಕುಟುಂಬದ ಪರವಾಗಿ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ತಾವು ಹೇಳ್ದಂಗೆ ಸಮಾಜ, ನಿಮ್ಮ ಸಮಾಜದೊಳಗೆ ಸನ್ಮಾನ್ಯ ಕೆ ಪಿ ನಂಜುಂಡಿ ಅವರು ಬಿಟ್ಟರೆ ನಂತರ ನಮ್ಮ ಸಮಾಜದೊಳಗೆ ಇನ್ನೊಬ್ರು ತುಮಕೂರೊಳಗೆ ಆಚಾರ್ಯ ಅವ್ರು ಬಿಟ್ಟರೆ ಮೂರನೇದವ್ರು ನಾವು ಅಂತಿದ್ದೇವೆ. ಅವರೆಲ್ಲ ನಾಮಿನೇಟೆಡ್ ಆಗಿ ಸ್ಥಾನ ಪಡೆದವರು. ಅದು ಸತತ ನಾಲ್ಕು ಜನರಿಂದ ಜನರಿಂದ ಚುನಾಯಿತನಾಗಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಸೇವೆ ಮಾಡಿ ಇವತ್ತು ಒಂದು ಅತ್ಯುತ್ತ ಅತ್ಯುನ್ನತ ಸ್ಥಾನವನ್ನು ಪಡೆದಿದ್ದಕ್ಕೆ ನನಗೂ ಹೆಮ್ಮೆ ಅದ. ಕಾರಣ ಇಷ್ಟ, ನಾನು ಬಹಳ ಸಲ ಈ ಈ ಸ್ಪರ್ಧೆ ಮಾಡಿದ್ದೆ. ಮಹಾಪೌರ ಸ್ಥಾನಕ್ಕೆ ಸುಮಾರು ನಾಲ್ಕು ಸಲ ಸ್ಪರ್ಧೆ ಮಾಡಿದ್ದೆ. ವಿವಿಧ ಕಾರಣಗಳಿಂದ ಪಕ್ಷದೊಳಗೆ ನಮ್ಮ ನಾಯಕರು ಇಲ್ಲ ಇನ್ನೊಂದು ಸಲ ಅವಕಾಶ ಕೊಡೋಣ, ಇನ್ನೊಂದು ಸಲ ಅವಕಾಶ ಕೊಡೋಣ ಅಂತೇಳಿ ಏನು ನನಗೆ ಅವಕಾಶ ವಂಚಿತಾಗಿದೆ. ಈ ಸಲ ಅದೇ ಎಲ್ಲ ನಾಯಕರು ನಿಂತು ಯಾರು ನಾನು ಮುಂದಿನ ಸಲ ನಿಂಗೆ ಅವಕಾಶ ಕೊಡ್ತೀನಿ ಅಂತೀರಲ್ಲ, ಅವರೆಲ್ಲ ನಾಯಕರು ನಿಂತು ಸನ್ಮಾನ್ಯ ನನಗೆ ಇವತ್ತು ಒಂದು ಅವಕಾಶ ಕೊಟ್ಟಿದ್ದಾರೆ. ಸಮಾಜದ ಪರವಾಗಿಯೂ ನಾನು ಅವ್ರಿಗೆ ನಮ್ಮ ಪಕ್ಷದ ನಾಯಕರಿಗೆ ಹೇಳಲಿಕ್ಕೆ ಹುಬ್ಬಳ್ಳಿ ಧಾರವಾಡ ತಾವು ತಿಳಿದಂಗೆ ಅನೇಕ ಸಮಸ್ಯೆಗಳದಾವ, ಸಮಸ್ಯೆ ಪರಿಹಾರನೂ ಮಾಡ್ತಿದ್ದಾರೆ.
ಸುಮನ್ ಬರೋರು ಅರ್ಜೆಂಟ್ ತೊಗೊಂಡ್ ಬಾ ಅಂತ ಹೇಳಿ.
ಆದರೆ ಹನ್ನೆರಡು ಹದಿನೈದು ಲಕ್ಷ ಜನಸಂಖ್ಯೆ ಇರೋದ್ರಿಂದ ಭಾಳ ಕಠಿಣ ಕೆಲಸ ಇಲ್ಲಿ ಕೆಲಸ ಮಾಡೋದು. ಅಂಥ ಒಂದು ಕಠಿಣ ಕೆಲಸದಾಗೂ ಈಗಾಗಲೇ ಮಹಾನಗರ ಪಾಲಿಕೆ ಉತ್ತಮ ಕೆಲಸಗಳನ್ನು ಮಾಡ್ತಾ ಇದ್ದಾರೆ.
ನಂಬರ್ ಅದಾವಿಲ್ಲ, ಅರ್ಜೆಂಟ್ ತೊಗೊಂಡ್ ಬಾ ಅಂತ.
ರಸ್ತೆ ಇರ್ಬೋದು, ಕುಡಿ ನೀರಿಂದು, ಬೀದಿ ದೀಪ, ಅನೇಕ ಕೆಲಸ ಕಾರ್ಯಗಳನ್ನು ತನ್ನ ಇತಿಮಿತಿಯಲ್ಲಿ ಮಾಡ್ತಿದ್ದಾರೆ. ಆದರೂ ಜನರಿಗೆ ಏನದ ಅಂದ್ರೆ ಇನ್ನೂ ಹೆಚ್ಚಿನ ಸೌಲಭ್ಯ ಬೇಕು, ಇನ್ನೂ ಹೆಚ್ಚಿನ ಸೌಲಭ್ಯ ಬೇಕು ಅಂತ ಕೂಗೇನು ಭಾಳ ಅಲ್ಲದ. ಅದು ಆರ್ಥಿಕ ಪರಿಸ್ಥಿತಿವಾಗಿ ಅವಲಂಬನೆ ಮಾಡಿ ಅದು ಮಾಡ್ತಾ ಇದ್ದೀವಿ. ಈಗಾಗಲೇ ಮಹಾನಗರ ಪಾಲಿಕೆಯಲ್ಲಿ ನಮ್ಮದೇನು ಟ್ಯಾಕ್ಸ್ ಅದ, ಆ ಟ್ಯಾಕ್ಸು ಸರ್ಕಾರದಿಂದ ಬರುವಂಥ ಅನುದಾನ ಸರಿಯಾಗಿ ನಮ್ಗೆ ಲಭ್ಯ ಆಗ್ತಾ ಇಲ್ಲ. ಇದರಿಂದ ನಾವಲ್ಲೇ ದಿನ ದಿನನಿತ್ಯದ ಖರ್ಚು, ಆಮ್ಯಾಗ ನೌಕರರ ಖರ್ಚು, ಇವನ್ನೆಲ್ಲ ನಿಭಾಯಿಸೋದು ಭಾಳ ಕಷ್ಟ ಅದ. ಹೀಗಾಗಿ ಈಗ ಅನೇಕ ನಾವು ಮಹಾನಗರ ಪಾಲಿಕೆ ಆಯುಕ್ತರು, ನಾವು ನಮ್ಮ ಪಾರ್ಟಿ ಲೀಡರ್ಸ್ ಕೂಡಿಕೊಂಡು ಈಗ ಅದಕ್ಕೆ ಆದಾಯ ಹೆಂಗೆ ವೃದ್ಧಿ ಮಾಡ್ಬೇಕು ಅನ್ನೋದು ಒಂದು ಚಿಂತನೆ ಮಾಡಿ ಈಗಾಗಲೇ ಒಂದು ಆಕ್ಷನ್ ಪ್ಲಾನ್ ರೆಡಿ ಮಾಡಿದ್ದೀವಿ. ಎಲ್ಲೆಲ್ಲಿ ನಮ್ದು ಆದಾಯ ಸೋರಿಕೆ ಅದ ಅಥವಾ ಆದಾಯ ನಮ್ದು ನಿಗದಿತ ಆದಾಯ ಇದು ಯಾರು ಟ್ಯಾಕ್ಸ್ ಕಟ್ತಾ ಇಲ್ಲ, ಆ ಟ್ಯಾಕ್ಸ್ಗೆ ಒಂದು ಡ್ರೈ ಆಗಿ ಒಂದು ಮೇಳ ಮಾಡಿ ಅವ್ನು ಟ್ಯಾಕ್ಸ್ ವಸೂಲು ಮಾಡುವಂಥ ಒಂದು ಒಂದು ಕೆಲಸ ಮಾಡೋಕ್ಕೆ ಈಗೆಲ್ಲ ಮಾಡ್ತಿದ್ದೀವಿ. ಜೋನಲ್ ವೈಸ್ ಜೋನಲ್ ವೈಸ್ ಯಾರ್ಯಾರು ನಮ್ಮ ನೆಟ್ವರ್ಕ್ ಒಳಗಿಲ್ಲ, ಟ್ಯಾಕ್ಸ್ ನೆಟ್ವರ್ಕ್ ಇಲ್ಲ, ಅವರು ಟ್ಯಾಕ್ಸ್ ಒಳಗೂ ಅವ್ರಿಗೆ ಇನ್ಕ್ಲೂಡಿಂಗ್ ಮಾಡಿ ಟ್ಯಾಕ್ಸ್ ಹಚ್ಕೊಂಡು ಅವ್ರಿಗೆ ಇನ್ನೂ ಪಾಲಿಕೆ ಆದಾಯ ವೃದ್ಧಿ ಮಾಡಿದರೆ ಇನ್ನೂ ಅಭಿವೃದ್ಧಿ ಮಾಡಬೇಕಂತ ಒಂದು ಕಡೆ ನಡೆದದ. ಈಗ ಸದ್ಯಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಜೋನಲ್ ವೈಸ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಆಮ್ಯಾಗ ಅನಧಿಕೃತ ಬಡಾವಣೆಗಳು ಏನದಾವಲ್ಲ, ಅಲ್ಲಿ ವಿವಿಧ ಕಾರಣಗಳಿಂದ ನೀರು ಕೊಟ್ಟಿದ್ದೇವೆ, ಆ ಜನರಿಗೆ ರಸ್ತೆ ಕೊಟ್ಟೇವಿ, ಎಲ್ಲ ಕೊಟ್ಟಿದ್ದೀವಿ. ಅವ್ರ ಮಹಾನಗರ ಪಾಲಿಕೆ ಟ್ಯಾಕ್ಸ್ ಒಳಗೆ ಅವ್ರು ಇನ್ನೂ ಬಂದಿಲ್ಲ. ಅದನ್ನು ಈಗ ಅವ್ರಿಗೆ ಟ್ಯಾಕ್ಸ್ ಹಚ್ಕೊಳಕ್ಕೆ ಎಲ್ಲೆಲ್ಲಿ ಅಂತ ಬಡಾವಣೆಗೆ ಬೆಳೆದಾವೆ, ಪಾಲಿಕೆನ ಅಲ್ಲಿ ಹೋಗಿ ಅವ್ರನ್ನ ಟ್ಯಾಕ್ಸ್ ಆಕರಣೆ ಮಾಡಿಕೊಂಡು ನೆಟ್ವರ್ಕ್ ಒಳಗೆ ತರಬೇಕಂತ ಹಿಂಗೆ ಆದಾಯ ವೃದ್ಧಿ ಮಾಡಿಕೊಂಡು ಮಹಾನಗರ ಪಾಲಿಕೆ ಇನ್ನೂ ಹೆಚ್ಚಿಗೆ ಸಹ ಇನ್ನೂ ಹೆಚ್ಚಿಗೆ ಸಹಾಯ ಮಾಡೋಣ ಅಂತ ಒಂದು ವ್ಯವಸ್ಥೆ ಒಳಗೆ ಮಾಡ್ತಿದ್ದೀವಿ. ಟೋಟಲ್ ಹನ್ನೆರಡು ಹುಬ್ಳಿ ಧಾರವಾಡದೊಳಗೆ ಹನ್ನೆರಡು ವಲಯ ಕಚೇರಿಗಳು ಅದಾವ, ತಮ್ಗೆ ಗೊತ್ತಿರ್ಬೇಕು. ಒಂದೊಂದು ವಲಯ ಕಚೇರಿಗೆ ಆರು ಏಳು ಎಂಟು ವಾರ್ಡ್ ಬರ್ತವೆ. ಪ್ರತಿ ವಲಯ ಕಚೇರಿ ಒಳಗೂ ನಾವೀಗ ಕುಂದುಕೊರತೆಗಳದ್ದು ಸಭೆ ಮಾಡಿ ಜನರ ಸಮಸ್ಯೆಗಳನ್ನು ಅಲ್ಲೇ ಬಗೆಹರಿಸೋದು ಅಂತ ಒಂದು ಸಣ್ಣ ಪುಟ್ಟ ಸಮಸ್ಯೆಯನ್ನು ಅಲ್ಲೇ ಬಗೆಹರಿಸೋದು ಅಂತ ಒಂದು ಒಂದು ಈಗ ಈಗಾಗಲೇ ಸ್ಟಾರ್ಟ್ ಮಾಡಿ ಮಾಡ್ತಾ ಇದ್ದೀವಿ ಮುಂದಿನ ವಾರದಿಂದ. ಹಿಂಗೆ ಮಹಾನಗರ ಜನರ ಕರದಾತರಿಗೆ ಏನು ಕೊಡಬೇಕು ಆ ಸೌಲಭ್ಯಗಳನ್ನು ಕೊಡಬೇಕಂತ ಕಟಿಬದ್ಧವಾಗಿ ನಾವು ಆಯುಕ್ತರು ಅದನ್ನು ಈಗಾಗಲೇ ಪ್ರಯತ್ನದ ಜಾರಿಟ್ಟಿದ್ದೀವಿ. ಅದರೊಂದಿಗೆ ಈ ಡೆಂಗೂದು ತಮಗೆಲ್ಲ ಗೊತ್ತಿರಬೇಕು. ಈ ಡೆಂಗೂದ ಬಗ್ಗೆ ನಮ್ಮ ಪಾಲಿಕೆ ಭಾಳ ಕಟ್ಟುನಿಟ್ಟಿನ ಕ್ರಮ ತಗೊಂಡು ಎಲ್ಲೆಲ್ಲಿ ಫಾಗಿಂಗ್ ಮಾಡಬೇಕು, ಜನರಿಗೆ ಏನು ತಿಳಿಸ್ಬೇಕು, ಮಕ್ಕಳಿಗೇನು ಅವೇರ್ನೆಸ್ ಮಾಡಬೇಕು, ಅವೆಲ್ಲ ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಾವೆ.
ಹಾಂ
ಈಗ ಒಟ್ಟಾರೆ ಇದ್ರ ಜೊತೆಗೆ ಒಟ್ಟಾರೆ ಹುಬ್ಳಿ ಧಾರವಾಡಗೆ ನನಗೆಲ್ಲರೂ ಸನ್ಮಾನ ಮಾಡಿದಾಗ ಹೇಳ್ತಾರೆ, ಹುಬ್ಳಿ ಧಾರವಾಡಗೆ ನೀವು ಬಂದಿದ್ರೆ ಏನಾರು ಒಂದು ಹೆಸರು ಇಡುವಂಥ ಕೆಲಸ ಮಾಡಿರಿ, ನೀವು ಈ ಒಂದು ಪೀರಿಯಡ್ ಆಗಿ ಏನಾರು ಒಂದು ರೀತಿಯಿಂದ ಆಗಲಿ ಅನ್ನೋದು ಉದ್ದೇಶ.
ಹಾಂ ಹಲೋ. ಹಾಂ, ಸಾಕು.
ಅದಕ್ಕಾಗಿ ನಾವು ಈಗಾಗಲೇ ನಿನ್ನ ಆಯುಕ್ತರ ನಾವು ಒಂದು ವಿಚಾರ ಮಾಡಿದ್ದೇವೆ.
ಸ್ವಲ್ಪ ಕಡಿಮೆ ಮಾತಾಡಿಲ್ಲ
ಹುಬ್ಳಿ ಧಾರವಾಡ ಎಷ್ಟೆಷ್ಟು ಸರ್ಕಲ್ಗಳು ಅದಾವ, ಸರ್ಕಲ್ಗಳು ಅವನ P O P P P P model ಮ್ಯಾಗ, ಪಿ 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 ಮಾಡಲ್ ಅಂದ್ರೆ ಖಾಸಗಿಯರ ಸಹಭಾಗಿತ್ವದೊಳಗೆ ಅವ್ರಿಗೆ ಒಂದೊಂದು ರಸ್ತೆ ಕೊಟ್ಬಿಡ್ದ, ಅಲ್ಲಿ ಅವ್ರದ್ದು ತಮ್ಮದ ತಮ್ಮ ಲೋಗೋ ಹಾಕ್ಕೊಂಡು ಮಾಡಿದ್ರೆ ವಾರ್ ಫುಟ್ನಾಗ ಕೆಲಸ ಮಾಡುವಂಥದ್ದು ಎಂಟೈರ್ ಹುಬ್ಳಿ ಧಾರವಾಡದೊಳಗೆ.
ನೀ ಅವ್ರ ಮುಂದೆ ಅವ್ರ ಮುಂದೆ ಮಾತಾಡಲ್ಲ, ಮಾತಾಡಲ್ಲ. ಹಾಂ, ಅದಾವ ಇಲ್ಲ ಅಂದ್ರೆ ಸ್ವಲ್ಪ ಕಡಿಮೆ ಆಗತ್ತೆ.
ಅದು ಒಂದು ಮಾಡಿದ್ರೆ ಒಂದು ಹುಬ್ಳಿ ಧಾರವಾಡದ ಸೌಂದರ್ಯೀಕರಣ ಹೆಚ್ಚಿಗೆ ಆಗ್ತದೆ ಅನ್ನೋದು ಒಂದು ಆ ಕೆಲಸನೂ ತೊಗೊಳಕ್ಕೆ ನಿನ್ನೆ ವಿಚಾರ ಮಾಡಿದ್ವಿ.
ಅವ್ರ ಮುಂದೆ ಅಂತ ಫೋನ್ ಫೋನ್ ನಂಬರ್ ಐತಿಲ್ಲ.
ಅದನ್ನು ಬಹುಶಃ ಅದನ್ನ ಸ್ಟಾರ್ಟ್ ಮಾಡೋದು ಮಾಡ್ತೀವಿ.
ಹಾಕೇ ಬಿಟ್ಟಾರ.
ಹಿಂಗೆ ಹಲವಾರು ಕೆಲಸಗಳನ್ನು ಈಗಾಗಲೇ ನಾವು ಈಗ ನಾನು ಪಾಲಿಕೆಗೆ ಬಂದ ನಾನು ಒಂದು ಹದಿನಾಲ್ಕು ದಿವಸ ಆಗಿರ್ಬೇಕು, ಇವತ್ತಿಗೆ ಹದಿಮೂರು ದಿವಸ. ಈಗಾಗಲೇ ನಾನು ಒಂದು ಮೂರ್ನಾಲ್ಕು ಸಭೆ ಮಾಡಿದ್ದೇನೆ. ಸಭೆ ಮಾಡಿ ನಮ್ಮದು ಏನೇನು ಪಾಲಿ ಪಾಲಿಕೆ ಆರ್ಥಿಕ ಸ್ಥಿತಿಗತಿ ಹೆಂಗದ, ಪಾಲಿಕೆ ಒಳಗೆ ಯಾವ ಕೆಲಸ ಆಗಿದಾವೆ, ಯಾವ ಕೆಲಸ ಅರ್ಧ ಆಗಿದಾವೆ, ಇವನ್ನೆಲ್ಲ ಎಲ್ಲ ಆರೋಗ್ಯದ ಇರ್ಬೋದು, ಸಿವಿಲ್ ವರ್ಕ್ ಇರ್ಬೋದು, ಎಸ್ ಡಬ್ಲ್ಯೂ ಎಮ್ ಇರ್ಬೋದು, ಎಲ್ಲದ ಗೃಹ ತ್ಯಾಜ್ಯ ನಿರ್ವಹಣೆ ಬಗ್ಗೆ ಇರ್ಬೋದು, ಅವನ್ನೆಲ್ಲ ಈಗೆಲ್ಲ ಕ್ರೋಢೀಕ ವಿಷಯ ಕ್ರೋಢೀಕರಣ ಮಾಡಿಕೊಂಡು ಅವನ್ನ ಜಾರಿಗೆ ತರುವಂಥ ಕಟ್ಟುನಿಟ್ಟು ನಾವು ಆಯುಕ್ತರು ಅಧಿಕಾರಿಗಳಿಗೆ ಈಗೆಲ್ಲ ಹೇಳಿದ್ದೇವೆ. ಈಗ ಅಭಿವೃ ಅಭಿವೃದ್ಧಿಯ ಚಿಂತನೆ ಇದೆಲ್ಲ ರಿಸಲ್ಟ್ ಬರ್ಬೇಕಾದ್ರೆ ಇನ್ನೊಂದು ಮೂರ್ನಾಲ್ಕು ತಿಂಗಳ. ನಾವೆಲ್ಲ ಈಗ ನಾವು ಈಗ ಎಲ್ಲರೂ ಹೇಳ್ತಾರೆ ಬಂದ ಒಂದು ಆರು ತಿಂಗಳ ಬರೀ ಸನ್ಮಾನಕ್ಕೋ ಆರು ತಿಂಗಳು ತಿರ್ಕೊಳ್ಳೋಕೆ ಅಧಿಕಾರ ಮುಗಿದು ಹೋಗ್ತೈತೆ. ಅದಕ್ಕೆ ಅದಕ್ಕೆ ನಾನು ಆ ಟೈಮ್ ಕೂಡ ಸನ್ಮಾನ ಸಮಾರಂಭಕ್ಕೆ ನಾನು ಟೈಮ್ ಕೊಡದೆ ಈ ಆಡಳಿತ ವ್ಯವಸ್ಥೆಗೆ ಸುಧಾರಣೆಗೆ ಹೆಚ್ಚಿಗೆ ಒತ್ತು ಕೊಡೋಕೆ ನಾನು ಈಗಾಗಲೇ ಕೆಲಸ ಪ್ರಾರಂಭ ಮಾಡಿದ್ದೇನೆ. ತಾವೆಲ್ಲ ಸಮಾಜದವರು ಅನೇಕ ಈಗ ತಾವು ಹೇಳಿದ್ರಿ, ಈ ಗುಡಿ ಬಗ್ಗೆ ಹೇಳಿದ್ರಿ, ಅದಕ್ಕೆ ತಮ್ಮ ಕೇಳಿದೆ ನಾನು ನಿಮ್ಗೆ ಟ್ರಸ್ಟ್ ಆಗೈತಿಲ್ಲ, ಟ್ರಸ್ಟಿಂದ ಜ ಐತಿಲ್ಲ ಅಂತ. ಆದ್ರೆ ದುರ್ದೈವ ನಮಗೇನಂದ್ರೆ ಪಾಲಿಕೆಯಿಂದ ಗುಡಿಗೆ ಕೊಡೋಕೆ ನಮ್ಮ ಅನುದಾನ ಇರಲಿಲ್ಲ. ನಮ್ದಾದ ನನ್ನಾದ ಅನ್ನುವಂಥ ಅನುದಾನದ ನಾವು ರಸ್ತೆ ಕೊಡ್ಬೋದು, ಉಳ್ಕೆ ಎಲ್ಲ ಕೊಡ್ಬೋದು, ಆದ್ರೆ ಗುಡಿ ಕೊಡೋಕೆ ಅವಕಾಶ ಇಲ್ಲ, ಗುಡಿ ಕೊಡೋಕ್ಕಿಲ್ಲ. ಹಿಂಗಾಗಿ ಅದು ತೊಂದರೆ ಆಗ್ತದೆ. ಅದಕ್ಕೆ ನೀವೆಲ್ಲ ಏನು ಎಸ್ಟಿಮೇಟ್ ಮಾಡಿದ್ರಿ, ನಾನು ನಮ್ಮ ಇಲ್ಲಿ ಭಾಳ ಆತ್ಮೀಯರಿದ್ದಾರೆ. ನಾವು ನಾನು ಅವ್ರಿಗೆ ಭೇಟಿಯಾಗಿದ್ದೇನೆ ಎರಡು ಸಲ. ಈಗ ನಾವು ಅವ್ರಿಗೆ ಕೂಡ್ಕೊಂಡು ಮುಜರಾಯಿ ಇಲಾಖೆ ಸರ್ಕಾರದಿಂದ ಮುಜರಾಯಿ ಇಲಾಖೆಯಿಂದ ಆದ್ರೆ ಸಾಧ್ಯ ಅದಕ್ಕೆ. ಆವಾಗಾದ್ರೆ ನಮಗೆ ಹೆಚ್ಚಿಗೆ ಅನುದಾನ ಬರ್ತದೆ, ಅದಕ್ಕೆ ಕೆಲಸ ಮಾಡೋಕ್ಕೂ ಸಾಧ್ಯ ಅದ. ಅದಕ್ಕೆ ನಾವು ಅವ್ರು ಕೂಡ್ಕೊಂಡು ಆ ಮುಜರಾಯಿ ಇಲಾಖೆ ಮಂತ್ರಿಗೆ ಭೇಟಿಯಾಗಿ ಇವತ್ತು ಸಂತೋಷ್ ಲಾಡ್ ಸಾಹೇಬರು ನನಗೆ ಇವತ್ತು ಕಾರ್ಯಕ್ರಮ ಇದೆ ಹನ್ನೆರಡುವರೆಗೆ, ಅವ್ರಿಗೂ ಅವ್ರಿಗೆ ಆಗ್ತದೆ. ನಾವು ಸಲ ಬೆಂಗಳೂರು ಬರ್ತೇನೆ ನಮ್ಮ ಮಂದಿ ಕರ್ಕೊಂಡು, ನೀವು ನಿಮ್ಮ ಥ್ರೂ ನಮಗೆ ಮುಜರಾಯಿ ಇಲಾಖೆಗೆ ಹೇಳಿ ಏನಾದ್ರು ಮಾಡಿರಿ, ನಮ್ದು ಹದಿನೆಂಟುನೂರ ಇಪ್ಪತ್ತಂತ ಏನು ಇಸ್ವಿ ಹೇಳಿದ್ರಿ, ಹತ್ತೊಂಬತ್ತು ಹದಿನೆಂಟುನೂರ ಇಪ್ಪತ್ತು ಹದಿನೆಂಟು ಇಂಥ ಶತಮಾನದ ಹಳೆ ಶತಮಾನದ ಗುಡಿ ಅದ, ಅದಕ್ಕೆ ನೀವು ಏನಾರು ಸಹಾಯ ಮಾಡಿರಿ ಅಂತ ಒತ್ತಾಯ ಮಾಡೋಣ. ಅದಕ್ಕೆ ಅದಕ್ಕೆ ಯಾರ್ಯಾರು ಸಹಾಯ ಬೇಕು ಕೇಳ್ಕೊಂಡು ಅದ್ರ ಮಾಡುವಂಥ ಕೆಲಸ ನಾನು ಈ ಅಧಿವೇಶನದೊಳಗೆ ಏನಾರು ಅಧಿವೇಶನದಾಗ ಎಲ್ಲ ಸಿಗ್ತಾರೆ, ಯಾವ ಟೈಮಿಗೆ ವೇಸ್ಟ್ ಆಗೋಲ್ಲ, ಎಲ್ಲ ಒಂದೇ ಕಡೆ ಇರ್ತಾರೆ. ಅದಕ್ಕೆ ಅದನ್ನೊಂದು ಕೇಳ್ಕೊಂಡು ನಾನು ಒಂದು ಟೈಮ್ ಫಿಕ್ಸ್ ಮಾಡ್ತೇನೆ, ನಾನು ಬರ್ತೇನೆ. ಅವತ್ತು ಹೋಗಿ ಏನಾರ ಭೇಟಿಯಾಗಿ ಅವ್ರ ಮನೆ ಪತ್ರ ಕೊಟ್ಟು ಅವ್ರಿಗೆ ಯಾರು ಹೇಳಿಸ್ಬೇಕು ಹೇಳಿಸಿ ಅದನ್ನು ಆಗುವಂಥ ವ್ಯವಸ್ಥೆ ಮಾಡುವಂಥ ಪ್ರಯತ್ನ ನಾನು ಖಂಡಿತ ಮಾಡ್ತೇನೆ. ಏನಾಗಲಿ ಸಮಾಜದಾಗ ಅದೇವಂದ್ರೆ ಸಮಾಜದ ಹಡದ ತಂದೆ ತಾಯಿ ಋಣ, ಸಮಾಜ ಋಣ, ಈ ಭೂಮಿ ಋಣ ತೋರಿಸ್ಬೇಕಂತದ. ನೀವೇನು ಸನ್ಮಾನ ಮಾಡಿದ್ರಿಗೆ ಒಂದು ನನಗೊಂದು ಅವಕಾಶ ಅದ, ಸಮಾಜದ ಕೆಲಸ ಮಾಡಲಿಕ್ಕೆ ಇದೊಂದು ಗುಡಿ ಕಟ್ಟಲಿಕ್ಕೆ ಒಂದು ಅವಕಾಶ ಅದ, ಸಮಾಜದ ಋಣ ತೀರಿಸ್ಲಿಕ್ಕೆ. ಆ ಕೆಲಸ ನಾನು ಖಂಡಿತ ಮಾಡ್ತೀನಿ ಅನ್ನೋ ಮಾತನ್ನು ತಮಗೆಲ್ಲರಿಗೂ ಹೇಳ್ತೇನೆ. ನಾನು ನಾಳಿಂದಲೇ ಈ ಕೆಲಸದ ಬಗ್ಗೆ ನಿಗಾವಹಿಸಿ ನನ್ನ ಪಾಲಿಕೆಯ ಕೆಲಸದ ಜೊತೆಗೆ ಇದು ಒಂದು ನಂದು ಇಂಪಾರ್ಟೆಂಟ್ ಅಂತ ತಿಳ್ಕೊಂಡು ಇದನ್ನು ನಾನು ಮಾಡ್ತೇನೆ ಅನ್ನೋ ಒಂದು ಮಾತನ್ನು ತಮ್ಗೆ ಹೇಳ್ತೇನೆ. ನಾಳೆ ನಾಳೆ ಸನ್ಮಾನ್ಯ ಕೆ ಪಿ ನಂಜುಂಡಿಯವರು ಬರ್ತಾ ಇದ್ದಾರೆ. ಅಲ್ಲೇ ವಿದ್ಯಾರ್ಥಿಗಳಿಗೆ ಪುರಸ್ಕಾರನೂ ಅದ. ತಾವೆಲ್ಲ ನಾಳೆ ನೀವೆಲ್ಲರೂ ದಯವಿಟ್ಟು ತಮಗೆಲ್ಲ ಈಗ ಗೊತ್ತಿರ್ಬೇಕೀಗ ನಾಳೆ ಸುಮಾರು ಹನ್ನೊಂದುವರೆ ಗಂಟೆಗೆ ವಿದ್ಯಾವರ್ಧಕ ಸಂಘದ ಆವರಣದಲ್ಲಿ ಆ ಕಾರ್ಯಕ್ರಮ ಅದ. ಅದಕ್ಕೆ ನೀವೆಲ್ಲ ಸಮಾಜದವರು ಇಲ್ಲಿ ಯಾರ್ಯಾರಿಗೆ ತಿಳಿದಿಲ್ಲ ಅಥವಾ ತಿಳಿಸಿ ನಾಳೆ ಹೆಚ್ಚಿನ ಸಂಖ್ಯೆಯಲ್ಲೂ ಅಲ್ಲಿ ಬರೋಂಗ ಮಾಡ್ರಿ. ಅದು ಅಲ್ಲಿ ನಾಳೆ ಸಂತೋಷ್ ಲಾಡ್ ಅವ್ರು ಬರ್ತಾರೆ. ಎಲ್ಲ ರಾಜಕೀಯ ಗಣ್ಯ ವ್ಯಕ್ತಿಗಳು ಅಲ್ಲಿ ಅರವಿಂದ್ ಬೆಲ್ಲದ್ ಇರ್ಬೋದು, ವಿನಯ್ ಕುಲಕರ್ಣಿ ಅವರ ಮಿಸ್ಸೆಸ್ ಅಲ್ರಿ, ಅವ್ರು ಬರ್ತಾ ಇದ್ದಾರೆ, ಅಮೃತ್ ದೇಸಾಯಿ ಅವ್ರು, ಹಿಂಗೆ ಎಲ್ಲರೂ ಬರ್ತಾ ಇದ್ದಾರೆ. ನಮ್ಮ ಸಮಾಜದ ಒಂದು ಸ್ಟ್ರೆಂತ್ ತೋರಿಸಿದ್ವಿ ಅಂದ್ರೆ ನಾಳೆ ಮುಂದಿನ ಏನಾರು ಕೆಲಸ ಇಟ್ರಪ್ಪ ಅವ್ರ ಜನ ಭಾಳ ಅದಾರೆ, ನಾವು ಅವ್ರಿಗೆ ಏನೋ ಸಹಾಯ ಮಾಡಬೇಕು ಅನ್ನೋದು ಒಂದು ಒಂದು ಶಕ್ತಿ ಪ್ರದರ್ಶನ ಆದಂಗೆ ಅದು ಆಗ್ತದೆ. ಅದಕ್ಕೆ ತಾವೆಲ್ಲ ನಾಳೆ ಅಲ್ಲೇ ದಯವಿಟ್ಟು ಬರ್ರಿ, ಬಂದು ಆ ಕಾರ್ಯಕ್ರಮನ ಯಶಸ್ವಿ ಮಾಡಿ ಕೊಡ್ರಿ ಅಂದಾಗ ನಮಗೂ ಕೇಳಕ್ಕೆ ಹೇಳಕ್ಕೆ ಯಾವ್ದು ನಾಯಕ ಹೋದ್ರು ಅವ್ರಿಗೂ ಗೊತ್ತಾಗ್ತದೆ, ಇಲ್ಲಪ್ಪ ಅವ್ರ ಸಮಾಜ ದೊಡ್ಡದದ, ಸಂಘಟನೆ ಅದಾರೆ, ಏನಾರು ಸಹಾಯ ಮಾಡೋಣ ಅಂತ ಅವ್ರಿಗೂ ಒಂದು ವಿಚಾರ ಇರ್ತದೆ. ಅದಕ್ಕೆ ತಾವು ನನಗೆ ಕಡಿಮೆ ಅವಧಿಯಲ್ಲಿ ನೀವೆಲ್ಲ ಸಂಘಟನೆ ಮಾಡಿ ಇವತ್ತೇನು ನನಗೆ ಇಲ್ಲಿ ಸನ್ಮಾನ ಮಾಡಿದ್ರಿ, ಈ ಸನ್ಮಾನದ ಒಂದು ಬಲದಿಂದ ನಿಮ್ದೆಲ್ಲರದು ನೈತಿಕ ಬಲದಿಂದ ನಾನು ಹುಬ್ಳಿ ಧಾರವಾಡದೊಳಗೆ ಒಳ್ಳೆ ಕೆಲಸ ಮಾಡುವಂಥ ಪ್ರಯತ್ನ ಮಾಡಿ ತೋರಿಸ್ತೇನೆ ಅನ್ನೋ ಮಾತನ್ನು ಹೇಳಿ ನನಗೆ ಸನ್ಮಾನ ನೀಡಿದಂಥ ಎಲ್ಲ ನಮ್ಮ ಸಮಾಜದ ಹಿರಿಯರಿಗೆ, ನಾಯಕರಿಗೆ, ತಾಯಂದಿರಿಗೆ ವಂದಿಸಿ ನನ್ನ ಮಾತಿಗೆ ವಿದಾಯ ಹೇಳ್ತೇನೆ. ನಮಸ್ಕಾರ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.